ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
I believe that ಬಿಜೆಪಿ ಆ ಸೀಟ್ನ ಉಳಿಸ್ಕೊಳ್ತಾರೆ. ಅಲ್ಲಿ ಬಿಜೆಪಿನ ಅವರು ಒಂದು ಫಸ್ಟ್ ಅಕೌಂಟ್ ಓಪನ್ ಮಾಡ್ತಾರೆ ಆಸ್ ಎನ್ MP ಅಂತ ನನ್ನ ನಂಬಿಕೆ.
ಇನ್ನೊಂದು ಮೇಡಮ್, ಅಂದ್ರೆ ಬೆಂಗಳೂರಿಗೆ ಬರ್ತಾರೆ ಸುಮಲತಾ ಅವರು, ನಾರ್ತ್ ಇಂದ ಕಂಟೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ.
ಇದೆಲ್ಲ ಬರೀ ಮೀಡಿಯಾಲಿ, ಸೋಷಿಯಲ್ ಮೀಡಿಯಾಲಿ ಬರ್ತಿದೆ ಹೊರತು ನಾನು ಯಾರನ್ನು ಆ ರೀತಿ ಕೇಳಿಲ್ಲ, ನನ್ನನ್ನು ಯಾರು ಈ ಮಾತನ್ನ ಚರ್ಚೆ ಮಾಡಿಲ್ಲ, ಅದು ನಿಜ.
ಯಾಕಂದ್ರೆ ಮೈತ್ರಿ ಪಕ್ಷದ ಪಾಲಾಗುತ್ತೆ, ಹಾಗಾಗಿ ಅವರ ಆಯ್ಕೆ ಇಲ್ಲಿರುತ್ತೆ ಅನ್ನುವಂಥದ್ದು.
ರೂಮರ್ಸ್, ಸ್ಪೆಕ್ಯುಲೇಷನ್ಸ್ಗೆ there is no end. ಪ್ರತಿಯೊಂದಕ್ಕೂ ಇದನ್ನು ನಾನು 2 ವರ್ಷಗಳಿಂದ ನಾನು ಸ್ಪಷ್ಟನೆ ಕೊಡ್ತಾ ಬಂದಿದ್ದೀನಿ. ನನಗೆ ಆ ಇಂಟ್ರೆಸ್ಟ್ ಇಲ್ಲ ಅಂತ. I believe that ಬಿಜೆಪಿ ಆ ಸೀಟ್ನ ಉಳಿಸ್ಕೊಳ್ತಾರೆ. ಅಲ್ಲಿ ಬಿಜೆಪಿನ ಅವರು ಒಂದು ಫಸ್ಟ್ ಅಕೌಂಟ್ ಓಪನ್ ಮಾಡ್ತಾರೆ ಆಸ್ ಎನ್ MP ಅಂತ ನನ್ನ ನಂಬಿಕೆ.
ಇನ್ನೊಂದು ಮೇಡಮ್, ಅಂದ್ರೆ ಬೆಂಗಳೂರಿಗೆ ಬರ್ತಾರೆ ಸುಮಲತಾ ಅವರು, ನಾರ್ತ್ ಇಂದ ಕಂಟೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ.
ಇದೆಲ್ಲ ಬರೀ ಮೀಡಿಯಾಲಿ, ಸೋಷಿಯಲ್ ಮೀಡಿಯಾಲಿ ಬರ್ತಿದೆ ಹೊರತು ನಾನು ಯಾರನ್ನು ಆ ರೀತಿ ಕೇಳಿಲ್ಲ, ನನ್ನನ್ನು ಯಾರು ಈ ಮಾತನ್ನ ಚರ್ಚೆ ಮಾಡಿಲ್ಲ, ಅದು ನಿಜ.
ಯಾಕಂದ್ರೆ ಮೈತ್ರಿ ಪಕ್ಷದ ಪಾಲಾಗುತ್ತೆ, ಹಾಗಾಗಿ ಅವರ ಆಯ್ಕೆ ಇಲ್ಲಿರುತ್ತೆ ಅನ್ನುವಂಥದ್ದು.
ರೂಮರ್ಸ್, ಸ್ಪೆಕ್ಯುಲೇಷನ್ಸ್ಗೆ there is no end. ಪ್ರತಿಯೊಂದಕ್ಕೂ ಇದನ್ನು ನಾನು 2 ವರ್ಷಗಳಿಂದ ನಾನು ಸ್ಪಷ್ಟನೆ ಕೊಡ್ತಾ ಬಂದಿದ್ದೀನಿ. ನನಗೆ ಆ ಇಂಟ್ರೆಸ್ಟ್ ಇಲ್ಲ ಅಂತ.